ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇಂದು ಬೆಂಗಳೂರು ನಗರದ ಬಸವೇಶ್ವರ ನಗರದಲ್ಲಿ ಇರತಕ್ಕಂಥ ಬಸವೇಶ್ವರ ನಗರ ಜಾಗೃತಿ ಮಹಿಳಾ ಅಭಿವೃದ್ಧಿ ಸಂಘದ ಆಶ್ರಯದಲ್ಲಿ ವೀರಶೈವ ವಿಚಾರ ವೇದಿಕೆ ಟ್ರಸ್ಟ್ನ ಇನ್ನೂರ ಎಂಬತ್ನಾಲ್ಕನೇ ಮಾಸಿಕ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಚೈತ್ರ ಮಲ್ಲಿಕಾರ್ಜುನಯ್ಯ ಮತ್ತು ಡಾಕ್ಟರ್ ಕುಸುಮ ಮಹದೇವಪ್ಪನವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇಂದಿನ ಕಾರ್ಯಕ್ರಮದ ಸೇವಾಕರ್ತರಾಗಿ ಶ್ರೀಮತಿ ಜಗದಾಂಬ ಮತ್ತು ಜಗದೀಶ್ ರವರು ಸೇವಾಕರ್ತರಾಗಿ ಸೇವೆ ಸಲ್ಲಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮೇಲಣಗವಿ ಮಠದ ವೀರಸಿಂಹಾಸನ ಸಂಸ್ಥಾನ ಮಠದ ಪಟ್ಟಾಧ್ಯಕ್ಷರಾದಂಥ ಷಡಸ್ಥಲ ಬ್ರಹ್ಮ ಮಲಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದರು. ಇಂದಿನ ಕಾರ್ಯಕ್ರಮದಲ್ಲಿ ಧರ್ಮ ನಿಷ್ಠೆಯ ಬಗ್ಗೆ ಅವರು ಆಶೀರ್ವಚನ ನೀಡಿದರು. ಮತ್ತು ಇದೇ ಕಾರ್ಯಕ್ರಮದಲ್ಲಿ ಸಿದ್ಧಲಿಂಗಾರಾಧ್ಯರು ಹಾಗೂ ರೇಣುಕಾ ಪ್ರಸಾದ್ ದೀಪು ಅವರು ಮತ್ತು ವಕೀಲರಾದಂಥ ರೇಣುಕಾ ಪ್ರಸಾದ್ ರವರು ಸೇರಿದಂತೆ ಹಲವಾರು ವೀರಶೈವ ಲಿಂಗಾಯತ ಮುಖಂಡರುಗಳು ಹಾಜರಿದ್ದರು. ಷಡಸ್ಥಳ ಬ್ರಹ್ಮಿ ಮೇಲಣಗವಿ ವೀರಸಿಂಹಾಸನ ಸಂಸ್ಥಾನ ಮಠದ ಪಟ್ಟಾಧ್ಯಕ್ಷರಾದಂಥ ಷಟಸ್ಥಳ ಬ್ರಹ್ಮಿ ಮಲಯ ಶಾಂತಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಮ್ಮ ಆಶೀರ್ವಚನದಲ್ಲಿ ಧರ್ಮದ ಬಗ್ಗೆ ವ್ಯಾಖ್ಯಾನ ನೀಡಿದರು. ಅವರು ಆಶೀರ್ವಚನದಲ್ಲಿ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಕೂತ್ಕೊಳ್ಳಿಲ್ಲ, ಏನ್ ನನ್ನ ಜೀವನ ಏನಾಯ್ತು ಹಂಗಾಯ್ತು ಅಂತ ಕೊರೆಕೊಂಡು ಕೂತ್ಕೊಳ್ಳಿಲ್ಲ, ಆ ಸಂಬಂಧವನ್ನು ಕಟ್ಕೊಳ್ಳಿಲ್ಲ, ಅದರಲ್ಲೇ ಇದ್ದು ಅದರಲ್ಲೇ ಇದ್ದು ಅದನ್ನೇ ಜಯಿಸಿ ಜಗತ್ತು ಮೆಚ್ಚುವಂತಾದ್ರಲ್ಲ, ಆ ಯಾವ ಹೇಮರೆಡ್ಡಿ ಮಲ್ಲಮ್ಮ ಭರಮರೆಡ್ಡಿ ಅನ್ನುವಂಥ ಪತಿಯಲ್ಲಿ ಇರ್ತಕ್ಕಂಥ ನಿಷ್ಠೆಯನ್ನ ನಾವು ಶರಣಸತಿ ಲಿಂಗಪತಿ ಅಂತ ಏನ್ ಹೇಳ್ತೀವಲ್ಲ, ಆ ಲಿಂಗದಲ್ಲಿ ಅದೇ ನಿಷ್ಠೆಯನ್ನ ತೋರಿಸಿದಾಗ ನಾವು ನಿಜವಾದಂಥ ವೀರಶೈವರಾಗ್ತೀವಿ. ಅದಕ್ಕೆ ಸಿದ್ಧಾಂತ ಶಿಖಾಮಣಿಯಲ್ಲಿ ನಿಷ್ಠಾಭಕ್ತಿ ಅಂತ ಹೇಳುವಾಗ, ಮಹೇಶ್ವರ ಸ್ಥಳದಲ್ಲಿ ನಿಷ್ಠಾಭಕ್ತಿಯನ್ನ ಕುರಿತು ಹೇಳುವಾಗ ಅವ್ರು ಹೇಳ್ತಾರೆ, ಅಪಗಚ್ಚಂತು ಸರ್ವಸ್ವಂ ಶಿರಶ್ಛೇದನ ಮಸ್ತುವ ಮಾಹೇಶ್ವರ ನ ಮುಂಚೇತ್ ಲಿಂಗ ಪೂಜಾ ಮಹಾರಥಂ, ಲಿಂಗ ಪೂಜಾ ಮಹಾರಥಂ. ಅಪಗಚ್ಚಂತು ಸರ್ವಸ್ವಂ, ನನ್ನ ಸರ್ವಸ್ವ ಹೋದ್ರೂ ಕೂಡ ಚಿಂತೆ ಇಲ್ಲ. ಶಿರಚ್ಛೇದನ ಮಸ್ತುವ, ಯಾರು ನನ್ನನ್ನು ಶಿರಚ್ಛೇದನ ಮಾಡಿದ್ರು ಕೂಡ ಚಿಂತೆ ಇಲ್ಲ. ಮಾಹೇಶ್ವರನಾಗಿರ್ತಕ್ಕಂಥವನು ನ ಮುಂಚೆ ನ ಮಾಹೇಶ್ವರ ನ ಮುಂಚೆ ಲಿಂಗ ಪೂಜಾ ಮಹಾರಥಂ, ಮಾಹೇಶ್ವರನಾಗಿರ್ತಕ್ಕಂಥವನು ವೀರಶೈವನಾಗಿರ್ತಕ್ಕಂಥವನು ಲಿಂಗ ಪೂಜಾರ್ಥವನ್ನ ಬಿಟ್ಟು ಇರೋದಿಲ್ಲ ಅಂತ ಹೇಳ್ತಾರಲ್ಲ, ಅದೇ ನಿಜವಾದಂಥ ಧರ್ಮನಿಷ್ಠೆ. ಆ ಕಾರಣಕ್ಕಾಗಿಯೇ ಅಂಥ ನಿಷ್ಠೆಯಿಂದ ನಮ್ಮ ಆಚಾರವನ್ನ, ನಮ್ಮ ವಿಚಾರವನ್ನ, ನಮ್ಮ ಸಂಪ್ರದಾಯವನ್ನ, ನಮ್ಮ ಸಂಸ್ಕಾರವನ್ನ ನಾವು ಕಾಪಾಡಿಕೊಂಡು ಬಂದಾಗ ನಾವು ನಿಜವಾದಂಥ ವೀರಶೈವರಾಗ್ತೇವೆ. ವೀರ ಅನ್ನೋ ಪದ ಅದನ್ನೇ ತೋರಿಸುತ್ತೆ. ದೇವರು ಕಷ್ಟ ಕೊಡ್ತಾನೆ, ಪರೀಕ್ಷೆ ಮಾಡ್ತಾನೆ, ಹರತನ್ನ ಭಕ್ತರ ತಿರಿವಂತೆ ಮಾಡುವ, ಹರಿದು ನೋಡುವ ಕಬ್ಬಿನಂತೆ, ಒರೆದು ನೋಡುವ ಚಿನ್ನದಂತೆ, ಬೆದರದೆ ಬೆರ್ಚದೆ ಇದ್ದಡೆ ಕರವಿಡಿ.
ಎತ್ತಿಕೊಂಬ ರಾಮನಾಥ ಅಂತ ಹೇಳ್ತಾರಲ್ಲ, ಹಾಗೆ ದೇವ್ರು ಬೇಕಾದ ಪರೀಕ್ಷೆ ಮಾಡ್ಲಿ, ಯಾರು ಬೇಕಾದವ್ರು ಬೇಕಾದ ಆಡಿಕೊಳ್ಳಿ, ಬೇಕಾದವ್ರು ನನ್ನನ್ನು ಹಿಂಸೆ ಮಾಡ್ಲಿ, ನಾನು ಮಾತ್ರ ನನ್ನ ಧರ್ಮವನ್ನು ಬಿಟ್ಟು ಇರೋದಿಲ್ಲ ಅನ್ನುವಂಥ ನಿಷ್ಠೆಯಲ್ಲಿ ಯಾರು ನಡ್ಕೊಳ್ತಾರಲ್ಲ ಅವನೇ ನಿಜವಾದಂಥ ವೀರಶೈವನಾಗ್ತಾನೆ. ಇವತ್ತಿನ ದಿವಸ ಅಂತ ನಿಷ್ಠೆ ಇದ್ದರೆ ನಮ್ಮ ಧರ್ಮ ಉಳಿಯುತ್ತೆ. ಆ ನಿಷ್ಠೆ ಇಲ್ಲ ಅಂತನ್ನೋದಾದ್ರೆ ನಮ್ಮ ಧರ್ಮ ಉಳಿದಕ್ಕೆ ಸಾಧ್ಯವಿಲ್ಲ. ಬಹಳ ಆಶ್ಚರ್ಯಕರವಾದಂಥ ಧರ್ಮ ಇದು, ಎಲ್ಲಿ ಕಾಣದೇ ಇರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಜನನ ಆದ್ಮೇಲೆ ಉಪನಯನ ಮಾಡಿ ಆವಾಗ ಅವನನ್ನ ಧರ್ಮವಂತನಾಗಿ ಸ್ವೀಕಾರ ಮಾಡ್ತಾರೆ. ಆದರೆ ಭವಿಯಾಗಿ ಆ ತಾಯಿಯ ಗರ್ಭದಲ್ಲಿ ಇರ್ತಕ್ಕಂಥ ಮಗು ಭವಿಯಾಗಿ ನಮ್ಮ ಮನೆಗೆ ಬರೋದು ಬೇಡ, ಅವನು ಭಕ್ತನಾಗಿ ನಮ್ಮ ಮನೆಗೆ ಬರ್ಬೇಕನ್ನೋ ಕಾರಣಕ್ಕಾಗಿ ತಾಯಿಯ ಗರ್ಭದಲ್ಲಿ ಎಂಟನೇ ತಿಂಗಳಿಗೆ ಲಿಂಗಧಾರಣೆ ಮಾಡಿಸಿ ಅದೇ ಸಂಸ್ಕಾರದಿಂದ ಅವನನ್ನ ಮನೆಗೆ ಕರ್ಕೊಂಡು ಕೊನೆಗೆ ತಾಯಿಯ ಗರ್ಭದಿಂದ ಬಂದಂತಹ ದೀಕ್ಷೆ ಭೂಗರ್ಭಕ್ಕೆ ಸೇರುವವರೆಗೂ ಕೂಡ ಅದ್ರ ಜೊತೆಗೆ ಇರುತ್ತೆ ಅಂತನ್ನೋದಾದ್ರೆ ಇದಕ್ಕಿಂತ ಶ್ರೇಷ್ಠವಾದಂತಹ ಸಿದ್ಧಾಂತವನ್ನು ಮತ್ತೆ ಎಲ್ಲಿಯೂ ಕೂಡ ನಾವು ಕಾಣೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ವಿಚಿತ್ರ, ಈಗ ಇತ್ತೀಚೆಗೆ ಬಹಳ ಮೂಡಿಬಿಟ್ಟಿದೆ ಲಿಂಗಧಾರಣೆ ಮಾಡ್ಸೋದಕ್ಕೆ. ಯಾಕ್ರೆ ಹುಡುಗನ ಲಿಂಗಧಾರಣೆ ಇಲ್ಲ ಬುದ್ಧಿ, ಅವನು ಇನ್ನೂ ಓದ್ಲಿ, ಮದುವೆ ಟೈಮ್ಗೆ ನಾವು ಲಿಂಗಧಾರಣೆ ಮಾಡಿಸ್ತೇವೆ. ಎಲ್ಲಿ ಹೇಳಿದೆ ಮದುವೆ ಟೈಮ್ಗೆ ಲಿಂಗಧಾರಣೆ ಮಾಡಿಸ್ಬೇಕು, ಅಲ್ಲಿ ತನಕ ಮಾಡಿಸ್ಬಾರಂತ ಎಲ್ಲಿಯೂ ಹೇಳಿಲ್ಲ. ಮದುವೆ ಸಂದರ್ಭದಲ್ಲಿ ನಿಮ್ಮ ಎಲ್ಲಾ ಕಾರ್ಯಗಳು ಸುಸೂತ್ರ ಮಾಡ್ಬೇಕಾದ್ರೆ ಆ ವರನಿಗೆ ಅಥವಾ ವಧುವಿಗೆ ಗುರುವಿನ ಪಾದೋದಕ ಪ್ರಸಾದವನ್ನು ಅನುಗ್ರಹಿಸಿ ಮುಂದೆ ಎಲ್ಲಾ ಕಾರ್ಯಕರಣಿ ಮಾಡ್ಬೇಕು ಹೊರತು ಲಿಂಗಧಾರಣೆ ಅವಾಗ ಮಾಡಿಸ್ಬೇಕಂತ ಅಲ್ಲಿ ತನಕ ಅವನನ್ನು ಏನಂತೀರಿ ನೀವು? ಹಂಗಿದ್ರೆ ಅಲ್ಲಿ ತನಕ ಏನಂತೀರ ಅವನನ್ನ? ನಿಮ್ಮ ಮಗ ಅಂತ ಹೇಳ್ಬೋದು, ಆ ವೀರಶೈವ ಅಂತೀರಾ, ಲಿಂಗಾಯತನಿಗೆ ಏನೂ ಇರೋದೇ ಇಲ್ಲಲ್ಲ ಅವನಿಗೆ. ಆ ಕಾರಣಕ್ಕಾಗಿನೇ ಮದುವೆ ಟೈಮ್ಗೆ ಆತನಿಗೆ ಪಾದೋದಕ ಪ್ರಸಾದ ಕೊಡಿಸುವಂತದ್ದು, ಅವಾಗಲೇ ಲಿಂಗಧಾರಣೆ ಮಾಡಿಸುವಂತದ್ದಲ್ಲ. ಆ ಕಾರಣಕ್ಕೆ ಕಡ್ಡಾಯವಾಗಿ ಎಲ್ಲರೂ ಕೂಡ ಪಾಲಿಸ್ರಿ. ತಾಯಿಯ ಗರ್ಭದಲ್ಲಿರುವಾಗ್ಲೇನೆ ಆ ಮಗುವಿಗೆ, ನಿಮಗೆ ಬಹಳ ಜನ ಏನ್ ಬಿಡ್ತಾರೆ, ಅದಕ್ಕೆ ಅಷ್ಟು ಖರ್ಚಾಗುತ್ತೆ, ಇಷ್ಟು ಖರ್ಚಾಗುತ್ತೆ, ಖರ್ಚಿಗೆ ಹೆದರ್ಕೊಳಕ್ ಹೋಗ್ಬೇಡ್ರಿ. ನಿಮ್ಗೆ ನಿಮ್ಮ ಹತ್ರ ಇರ್ತಕ್ಕಂಥ ಮಠಕ್ಕೆ ಹೋಗ್ರಿ, ಅಲ್ಲಿ ಪೂಜೆ ಟೈಮ್ಗೆ ಹೋಗ್ರಿ, ಗುರುಗಳ ಪೂಜೆ ಟೈಮ್ಗೆ ಅಲ್ಲೇ ಲಿಂಗಧಾರಣೆ ಮಾಡಿಸ್ಕೊಂಬರ್ರಿ. ನೀವೇನ್ ಖರ್ಚು ಮಾಡ್ಬೇಕಾದದ್ದೇ ಇಲ್ಲ. ನಿಮಗೆ ಇಷ್ಟ ಇದ್ರೆ ಶಾಸ್ತ್ರೋಕ್ತವಾಗಿ ಮಾಡಿ, ಇಲ್ಲ ಅಂತಂದ್ರೆ ಅಲ್ಲಿ ಮಠಗಳು ನಿಮ್ಮ ಸಮೀಪದಲ್ಲಿ ಯಾವ ಮಠ ಇರ್ತಾವೋ ಆ ಪೂಜೆಗೆ ಬೇಡಿಕೆ ಮಾಡ್ರಿ, ಹಿಂಗೆ ನಮಗೆ ಇಲ್ಲಿ ಗರ್ಭಸ್ಥ ಶಿಶುವಿಗೆ ಲಿಂಗಧಾರಣೆ ಮಾಡಿಸ್ಬೇಕಂತಂದ್ರೆ ಆ ಸಮಯಕ್ಕೆ ಹೋಗ್ರಿ, ಅವ್ರು ಪೂಜೆ ಮಾಡಿ ಲಿಂಗಧಾರಣೆ ಮಾಡಿ ಪಾದೋದಕ ಪ್ರಸಾದ ಕೊಡ್ತಾರೆ. ಅದನ್ನೇ ಮಗುವಿಗೆ ಧಾರಣೆ ಮಾಡಿಸಿ ಐದು ದಿವಸಕ್ಕೆ ಮಗುವಿಗೆ ಧಾರಣೆ ಮಾಡಿಸಿ ಕೊನೆ ತನಕ ಅದನ್ನೇ ಮುಂದುವರಿಯುವಂತ ಸಂಸ್ಕಾರ ನೀವು ಮಾಡಿದರೆ ನಿಮ್ಮ ಮಗ ವೀರಶೈವನಾಗಿ ಉಳಿತಾನೆ, ಲಿಂಗಾಯತನಾಗಿ ಉಳಿತಾನೆ. ಇಲ್ಲ ನೀವು ಇನ್ನೂ ನೋಡೋಣ, ಇಂದು ನೋಡೋಣ, ಮುಂದಕ್ಕೆ ಹಾಕಿ ಮುಂದಕ್ಕೆ ಹಾಕಿ ಮುಂದಕ್ಕೆ ಹಾಕ್ತಾ ಹೋದ್ರೆ ಅವನಿಗೆ ಕೇಳಿದ ನನ್ನ ಶಾಸ್ತ್ರಿ ಯಾಕಪ್ಪ ಇಷ್ಟು ದೊಡ್ಡ ಮಗ ಆಗಿದ್ದಾನೆ, ಅವನಿಗೆ ಲಿಂಗ ಬುದ್ಧಿ, ಅವನು ಒಳ್ಳೆ ಸ್ಟ್ಯಾಂಡರ್ಡ್ ಕಾಲೇಜ್ ಹೋಗ್ತಾನೆ ಬುದ್ಧಿ, ಅದಕ್ಕೆ ಲಿಂಗ ಅನ್ನೋ ಅಲೋ ಮಾಡೋದಿಲ್ಲ ಒಳಗಡೆ. ಲಿಂಗ ಅಲೋ ಮಾಡಿದ್ರೆ ಅದು ಭಾಳ ಸ್ಟ್ಯಾಂಡರ್ಡ್ ಕಾಲೇಜ್ ಅಂತ. ಲಿಂಗ ತೆಗಿಸಿ, ವಿಭೂತಿ ಅಳಕಿಸಿ, ಕುಂಕುಮ ಅಳಕಿಸಿ, ಕೂದಲ ಕತ್ತರಿಸಿ, ಹೂವು ಎಲ್ಲ ತೆಗೆದು ಹಾಕಿಬಿಟ್ಟಿದ್ರೆ ಅದು ಭಾಳ ಸ್ಟ್ಯಾಂಡರ್ಡ್ ಕಾಲೇಜ್, ಅದು ಭಾಳ ಸ್ಟ್ಯಾಂಡರ್ಡ್ ಶಾಲೆ. ಅಕಸ್ಮಾತ್ ಆಗಿ ಅಲ್ಲಿ ಭಗವದ್ಗೀತೆ ಹೇಳ್ಕೊಡ್ತಾರೆ, ವಚನ ಹೇಳ್ಕೊಡ್ತಾರೆ, ವಿಭೂತಿ ಧರಿಸಂದ್ರೆ ಏ ಅಲ್ಲಿ ಯಾರು ಹೇಳೋರು ಕೇಳೋರಿಲ್ಲ ಬುದ್ಧಿ, ಯಾರು ಏನ್ ಬೇಕಾದ್ರೂ ಹಚ್ಕೊಂಡು ಹೋಗ್ತಾರೆ, ಧರಿಸ್ಕೊಂಡು ಹೋಗ್ತಾರೆ, ಅದು ಥರ್ಡ್ ಕ್ಲಾಸ್ ಶಾಲೆ ಅದು.
ಈ ಮಟ್ಟಕ್ಕೆ ನಾವು ಬಂದು ಬಿಟ್ಟಿದ್ದೇವೆ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಹಾಕ್ರಿ, ನಿಮ್ಮ ಆಚಾರ ವಿಚಾರ ಬೆಳೆಸ್ರಿ. ನಿಮ್ಮ ಮನೆ ಮಂತ್ರಾಲಯವಾಗಬೇಕು. ಆ ಮಂತ್ರಾಲಯಕ್ಕೆ ಹೋಗಕ್ಕಿಂತ ಮೊದಲು ನಿಮ್ಮ ಮನೆ ಎಲ್ಲರೂ ಮಂಚ ಪಂಚಾಕ್ಷರಿ ಮಂತ್ರ ಜಪ ಮಾಡ್ತಾ ಇರಬೇಕು. ನಿಮ್ಮ ಮನಸ್ಸು, ನಿಮ್ಮ ದೇಹ ದೇವಾಲಯವಾಗಬೇಕು. ಅಂದಾಗ ಮಾತ್ರ ನೀವು ಒಂದ್ಸರಿ ದೀಕ್ಷೆ ತಗೊಂಡ್ರೆ ನಿಮ್ಮನ್ನ ಮೈಲಿಗೆ ಮಾಡುವಂತಹ, ನಿಮ್ಮನ್ನ ಸೂತಕ ಮಾಡುವಂತಹ ಶಕ್ತಿ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನೀವು ಪರಮ ಪರ ಪರಮ ಪವಿತ್ರ ಆತ್ಮರಾಗ್ಬಿಡ್ತೀರಿ. ನೀವು ಮೈಲಿಗೆ ಆಗೋದಲ್ಲ, ನಿಮ್ಮನ್ನು ಮುಟ್ಟಿ ಅವರು ಪುಣ್ಯಾತ್ಮರಾಕರ ಹೊರತು ನೀವು ಯಾವತ್ತಿಗೂ ಮೈಲಿಗೆ ಆಗೋದಿಲ್ಲ. ದಯವಿಟ್ಟು ಅದು ಮೊದಲು ಮನಸ್ಸಿನ ತೆಗೆದುಬಿಡ್ರಿ. ಆ ಕಾರಣಕ್ಕಾಗಿಯೇ ಅಂತ ನಿಷ್ಠೆಯಿಂದ ಆಚರಿಸಿ ನಮ್ಮ ರೇಣುಕಾದಿ ಆಚಾರ್ಯರು, ಬಸವಾದಿ ಶರಣರು ನಮಗೇನು ಆಚಾರ ಸಂಹಿತೆಯನ್ನು ಹಾಕಿಕೊಟ್ಟಿದ್ದಾರೆ. ಚುನಾವಣೆ ಬಂದಾಗ ನೀತಿ ಸಂಹಿತೆ ಅಂತಾರಲ್ಲ, ಮೈ ಕಚ್ಚಂಗಿಲ್ಲ, ಅದು ಮಾಡಂಗಿಲ್ಲ, ಇದು ಮಾಡಂತ. ಹಾಗೆ ನಮ್ಮ ಆಚಾರ್ಯರು ಹಾಕಿಕೊಟ್ಟಂತಹ ಆಚಾರ ಸಂಹಿತೆ, ವಿಚಾರ ಸಂಹಿತೆ, ನೀತಿ ಸಂಹಿತೆ ಅಂತ ಏನಿದಾವೆ ಅವೆಲ್ಲವನ್ನು ಕೂಡ ಅರ್ಥೈಸಿಕೊಂಡು ನೀವೇನ್ ಬೇಕಾದ್ರೂ ಕಾಯಕ ಮಾಡ್ರಿ, ಏನ್ ಬೇಕಾದ್ರೂ ರೂಢಿ ಮಾಡ್ರಿ, ಅದು ಯಾವುದಕ್ಕೂ ಕೂಡ ನಾವು ಅಡ್ಡಿ ಆತಂಕ ಇಲ್ಲ. ಯಾಕಂದ್ರೆ ನೀವು ಹನ್ನೆರಡನೇ ಶತಮಾನದಾಗ ನೋಡಿಬಿಟ್ರೆ ಬೇರೆ ಬೇರೆ ಕಾಯಕ ಮಾಡೋರು ಲಿಂಗ ಧರಿಸಿದ್ದಾರೆ. ಹಾ, ಕಸ ಗುಡ್ಸೋ ಕಾಯಕ, ಬಟ್ಟೆ ಒಗೆಯೋ ಕಾಯಕ, ಕಮ್ಮಾರ ಕಾಯಕ, ಬಡಿಗೇರ್ ಕಾಯಕ, ಚರ್ಮ ಹೊಲಿಯೋರು ಎಲ್ಲರೂ ಕೂಡ ಲಿಂಗ ಧರಿಸಿದ್ರು. ಇವತ್ತು ಅಂತ ಕೆಲಸ ಯಾರು ಮಾಡ್ತಾ ಇಲ್ಲ. ದೊಡ್ಡ ದೊಡ್ಡ ಸ್ಟ್ಯಾಂಡರ್ಡ್ ಆಗಿ ಕಂಪ್ಯೂಟರ್ ಏರ್ ಕಂಡೀಷನ್ ಕೆಲಸ ಮಾಡ್ತೀರಿ, ಆದ್ರೂ ಕೂಡ ಆಫೀಸಿಗೆ ಹೋಗ್ಬೇಕಾದ್ರೆ ಲಿಂಗ ಬಿಚ್ಚಿ ಇಡ್ತೀವಿ ಅಂತಂದ್ರೆ ನೀವು ವೀರಶೈವರಾಗೋದಿಲ್ಲ, ಎಲ್ಲೇ ಒಂದ್ ಕಡೆ ಹೇಡಿ ಶೈವರೇ ಆಗ್ಬಿಡುತ್ತೆ. ಯಾರಿಗೋ ಇದ್ರೆ ಯಾರೋ ನನ್ನನ್ನು ಆಡ್ಕೊಳ್ತಾರೆ, ಯಾರೋ ನನ್ನನ್ನು ಮುಟ್ಟಿ ಬಿಡ್ತಾರೆ ಅನ್ನುವಂಥ ಭಯದಿಂದ ಲಿಂಗಕ್ಕೆ ವಿಚ್ಛೇದನ ಕೊಡುವುದಾತಂದ್ರೆ ಅಲ್ಲಿ ವೀರಶೈವ ಅನ್ನುವಂಥ ಪದ ನಮ್ಗೆ ಅನ್ವಯ ಆಗಕ್ಕೆ ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿಯೇ ಎಲ್ಲರೂ ಕೂಡ ನಮ್ಮ ಧರ್ಮದ ಆಚಾರವನ್ನ, ವಿಚಾರವನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಪಾಲಿಸಿ ಈ ಧರ್ಮವನ್ನು ಉಳಿಸಬೇಕು, ಧರ್ಮದಲ್ಲೇ ನಾವು ಉಳಿಯಬೇಕು, ಧರ್ಮವನ್ನು ಬೆಳೆಸಬೇಕು. ಆ ಧರ್ಮದಲ್ಲೇನೆ ನಮ್ಮ ಶ್ರೇಯಸ್ಸನ್ನ, ನಮ್ಮ ಮೋಕ್ಷವನ್ನು ನಾವು ಕಾಣಬೇಕು ಅನ್ನುವಂಥದ್ದೇನೆ ಈ ಒಂದು ವಿಚಾರದ ಮುಖ್ಯ ಸಾರ ಅನ್ನೋ ಮಾತನ್ನು ತಿಳಿಸ್ತಾ, ಅಂತಹ ಯಾವ ಆಚಾರ ಸಮಿತಿಯನ್ನ ಪಾಲಿಸುವಂಥವ್ರು ನೀವೆಲ್ಲರೂ ನೀವಾಗಿದ್ದೀರಿ. ಆದರೆ ನಿಮ್ಮ ಬಗ್ಗೆ ನಿಮ್ಮ ಗಮನಕ್ಕೆ ಯಾರಾದರೂ ಬಂದ್ರೆ ಇಂಥವುಗಳನ್ನು ತಿದ್ದಿ ತಿಡಿ, ಇಲ್ಲ ನಮ್ಮ ಧರ್ಮ ಇರೋದು ಹೀಗೆ ಅಂತೇಳಿ ಅವ್ರನ್ನ ಸರಿದಾರಿಕೊಂಡುಕೊಂಡು ನೀವು ಧರ್ಮವಂತರಾಗಿ ಮತ್ತೆ ಹತ್ತಾರು ಜನರನ್ನ ಧರ್ಮವಂತರನ್ನಾಗಿ ಮಾಡಿದ್ದೆ ಆಯ್ತಂದ್ರೆ ನಮ್ಮ ಧರ್ಮ ಹೆಚ್ಚು ಬೆಳೀತಾ ಹೋಗುತ್ತೆ ಅನ್ನೋ ಮಾತನ್ನು ತಿಳಿಸ್ತಾ, ಅಂತ ಒಂದು ನಿಯಮವನ್ನು ಪಾಲಿಸುವಂತರಾಗ್ರಿ ಅನ್ನೋ ಮಾತನ್ನು ತಿಳಿಸ್ತಾ, ಇವತ್ತಿನ ದಿವಸ ವೀರಶೈವ ವಿಚಾರ ವೇದಿಕೆ ಇಂತಹ ವಿಚಾರಗಳಿಗೆ ವೇದಿಕೆಯಾಗಿರ್ತಕ್ಕಂಥದ್ದು. ನನಗೆ ಬಹಳ ಖುಷಿ ಅಂತಂತಂದ್ರೆ ಅವತ್ತಿನಿಂದಲೂ ಕೂಡ ಈ ವಿಚಾರ ಬೆಳ್ಕೊಂಡ್ ಬಂದಿದೆ. ನಾನು ಆರಾಧರಿಗೆ ದೀಪು ಹೇಳಿದೆ, ಇದನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡ್ರಿ, ಯಾರು ಸಿಗ್ಲಿಲ್ಲ, ಬರೋರು ಮಾತಾಡೋರು ಸಿಗ್ಲಿಲ್ಲ, ಅವ್ರು ಸಿಗ್ಲಿಲ್ಲ ಅಂತಂದು ಆ ಕಾರ್ಯಕ್ರಮ ನಿಲ್ಸಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಹೇಳಿದ್ದೆ.